ನಾನು ಕ್ಯಾಬಲ್ ತೆಗೆದು ನಾವು ಮಾತಾಡ್ತೀವಿ ಬೋರ್ಡ್ ಆಫ್ ಪೇಮೆಂಟ್ ಬರ್ತಾ ಇದ್ದೀವಿ ನಾವು ಡಿವೈಡ್ ಮಾಡ್ತೀವಿ ಈಗ ಮೊದಲು ನಾನು ಆ ಕಡೆ ಮಾಡ್ತಿದ್ದೆ ಅವ್ರು ಈ ಕಡೆ ಮಾಡ್ತಿದ್ದೆ ಇವತ್ತು ಇಲ್ಲಿಗೆ ನಾನು ಬಂದಿದ್ದೆ ನಿನ್ನೆ ಅವರು ಚಾಮರಾಜರ ಹೋಗಿದ್ರು ಮಂಡ್ಯ ಮಾಡಿದ್ರು ಚಿಕ್ಕಲಿ ದೊಡ್ಡ ಬಡಾಪುರ ಮಾಡೋದು ೋಟ ಮಾಡಿ ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ವಿ ಈಗ ನಾಳೆ ರಾಯಚೂರಿಗೆ ಅವ್ರು ಬರ್ತಾರೆ ನಾನು ಅಂತ ಇದ್ದೀನಿ ಕ್ಯಾಬಿನೆಟ್ ಮೀಟಿಂಗ್ ಇದೆ ನಾಳೆ ಲಾಸ್ಟ್ ಮೀಟಿಂಗ್ ಇವತ್ತು ಅವರು ಮಂಗಳೂರ್ಗೆ ಹೋಗಿದ್ದಾರೆ ಉಡುಪಿ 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 ಮುಗಿಸಿ ಕೋಲಾರ ಹೋಗ್ತಾ ಇದ್ದಾರೆ ಉಡುಪಿಗೆ ಕ್ಯಾಬಿನೆಟ್ ಹೋಗ್ತಾರೆ ಸೊ ನಾವು ಎಲ್ಲ ಕಡೆ ಕವರ್ ಮಾಡಬೇಕು ರಾಜ್ಯದ ಉದ್ದಗಳಿಗೂ ಕೂಡ ಕವರ್ ಮಾಡಬೇಕು ಹೇಳಿ ನಾವು ತೀರ್ಮಾನ ಮಾಡ್ತೀವಿ ಕೆಳಗೆ ಸಾಹೇಬರು ಅವರ ಏರಿಯಾ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ ಮೇಲೆ ಇವ್ರಿಗೆ ಕರ್ಕೊಂಡು ನಾವು ಬೆಂಗಳೂರಲ್ಲಿ ಕಾರ್ಯಕ್ರಮ ಇಟ್ಕೊಂಡು ಸಾಕು ರಾಜೀವ್ ಗಾಂಧಿ ಅವರ ಪುತ್ಥಳಿಯನ್ನು ಹೊಸ ಪುತ್ಥಳಿಯನ್ನು ಮಾಡಿಸಿದ್ದೀವಿ ಅವರ ಹೆಸರಿನಲ್ಲಿ ಒಂದು ಕಾರ್ಡ ಫ್ರೀ ಕಾರ್ಡ ಲೇಟ್ ಲೈಟ್ ಕಾರ್ಡ ಅದು ಲೋಕಾರ್ಪಣೆ ಕಡೆ ಮಾಡ್ತಾ ಸೊ ನಾವೆಲ್ಲ ಡಿವೈಡ್ ಮಾಡಿಕೊಂಡು ಪ್ರವಾಸವನ್ನು ಸರಿ ಡಾಕ್ಟರ್ ಮಂಜುನಾಥ್ ಬಗ್ಗೆಯೂ ಗೌರವ ಇದೆ ದೇವೇಗೌಡ್ರ ಬಗ್ಗೆಯೂ ಗೌರವ ಇದೆ ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ ಈಗ ದೇವೇಗೌಡ್ರ ಮೇಲೆ ನಿಂತಿದೀವಿ ಎಲೆಕ್ಷನ್ಗೆ ಗೆ ಸ್ವಾಮಿ ಮೇಲೂ ನಿಂತ್ಕೊಂಡು ಕೆದಿದೀವಿ ದೇವೇಗೌಡ್ರ ಮೇಲೆ ಒಂದು ಹೆಣ್ಣು ಮಗು ನಿಲ್ಲಿಸಿದ್ವಿ ಅವರ ಧರ್ಮಪತ್ನಿ ಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ ಇಬ್ಬರು ದಡ ಬಿಜೆಪಿ ಒಟ್ಟಿಗೆ ನಿಂತಿದ್ರು ನಿದ್ದೆ ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರ್ಲಿ ಅಂತ ಹೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೇ ಇದ್ವು ಎರಡು ಮೂರು ಎಕ್ಸ್ಟೆಕ್ಷನ್ ನಮ್ಗೆ ಬೇಜಾರಿಲ್ಲ ಯಾರಾದ್ರೂ ನಾವು ನೀತಿ ಮೇಲೆ ಮಾಡ್ತೀವಿ ಇದು ಹಳ್ಳಿ ಎಲೆಕ್ಷನ್ ಇದು ಡಿ ಕೆ ಸುರೇಶ್ ಈಸ್ ನಾಟ್ ಎ ಪಾರ್ಲಿಮೆಂಟ್ ಮೆಂಬರ್ ಈಸ್ ಎ ಪಂಚಾಯತ್ ಮೆಂಬರ್ ಆಲ್ಸೋ ಜನರು ಮಧ್ಯ ನಿಂತ್ಕೊಂಡು ಸ್ಪಂದಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇಟ್ಕೊಂಡು ಪಾರ್ಲಿಮೆಂಟ್ ಗಿರಿ ಕೆಲಸ ಮಾಡಿಕೊಂಡಿದ್ದು ಪಂಚಾಯತ್ ಮೆಂಬರ್ ಮಾಡೋ ಕೆಲಸ ಒಬ್ಬ ಎಂ ಪಿ ಮಾಡಿಕೊಂಡು ಇರ್ತಾರೆ ಸೊ ಅದರಿಂದ ಯಾವ ನಿಂತರೂ ನಮಗೇನು ಭಾಳ ಸಮ್ಮತ ನಮಗೇನು ಬೇಜಾರಿಲ್ಲ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡೋರು ನನ್ನ ಸಿಸ್ಟರ್ ಹೇಳ್ತಾ ಇರ್ಬೋದು ಏನು ನನಗೇನು ಪಾಪ ಅವ್ರ ಫ್ಯಾಮಿಲಿ ವಿಚಾರ ನಾವು ಯಾರು ಬೇಕಾದ್ರೂ ಅವ್ರ ಫ್ಯಾಮಿಲಿಯಿಂದ ಇರ್ತೀವಿ ಮಗನ ಎಲೆಕ್ಷನ್ ನೋಡಿದ್ದೀವಿ ರಾತ್ರಿ ಎಲೆಕ್ಷನ್ ಬತ್ತೋಗಿದೆ ಅದು ಬಿಟ್ಟರೆ ಕಾವೇರಿ ನೀರು ಸಮರ್ಪಕ ಆಗ್ತಾ ಇದೆ ಬೇರೆ ಕಡೆ ಬರಗಾಲ ಇದು ಕೂಡ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹಣ ಇಟ್ಟಿದ್ದೇವೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಅವರ ಹತ್ರ ಎಲ್ಲ ರಿಪೋರ್ಟ್ ಇದೆ ಚೀಫ್ ಮಿನಿಸ್ಟರ್ ಕೂಡ ಮೀಟಿಂಗ್ ತೆಗೆದುಕೊಂಡಿದ್ದಾರೆ ಆರ್ ಡಿ ಪಿ ಆರ್ ಮಿನಿಸ್ಟರ್ ಮೀಟಿಂಗ್ ತೊಗೊಂಡಿದ್ದಾರೆ ಅರ್ಬನ್ ಡೆವಲಪ್ಮೆಂಟ್ ಮೀಟಿಂಗ್ ತೊಗೊಂಡಿದ್ದಾರೆ ಸೊ ಎಲ್ಲೂ ಕೂಡ ನೀರಿಗೆ ಭಾವನೆಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಜಾಗ್ರತೆ ವಹಿಸಿದ್ದೇವೆ ಈ ವರ್ಷದಿಂದ ಈ ತಿಂಗಳಿಂದ ಒಂದೆರಡು ಎರಡು ತಿಂಗಳು ಸ್ವಲ್ಪ ಸಮಸ್ಯೆ ಬರಬಹುದು ಅನ್ನೋದನ್ನ ಎಲ್ಲೆಲ್ಲಿಂದ ನೀರನ್ನು ಒದಗಿಸ್ಕೊಡಬೇಕು ಟ್ಯಾಂಕರ್ಸ್ ಕೊಡಬೇಕು ಆಲ್ಟ್ರೇಟಿಂಗ್ ಏನು ವ್ಯವಸ್ಥೆ ಮಾಡಬೇಕು ಅಂತೇಳಿ ಅದು ಕೂಡ ಮಾಡಿದೆ ಇನ್ನೊಂದು ಬಹಳ ಮಹತ್ವವಾದಂಥ ತೀರ್ಮಾನ ನಮ್ಮ ಕಳೆದ ಅಸೆಂಬ್ಲಿಯಲ್ಲಿ ನಾವು ತೆಗೆದುಕೊಂಡು ಏನಪ್ಪಾ ಅಂದರೆ ನಮಗೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ದೇವಸ್ಥಾನಗಳ ಬಗ್ಗೆ ಹಳ್ಳಿಲಿ ಮಾರಮ್ಮ ಬಸವಣ್ಣ ಸಂಚಾರ ದೇವಸ್ಥಾನಗಳು ಅವನು ಅಭಿವೃದ್ಧಿ ಮಾಡಬೇಕು ಸೊ ಬಹಳ ಜನ ಇದ್ದಾರೆ ಹಳ್ಳಿ ಅರ್ಚಕರು ಇದ್ದಾರೆ ಅವ್ರಿಗೆ ಶಕ್ತಿ ತುಂಬಬೇಕು ಅದಕ್ಕೆ ದೊಡ್ಡ ದೊಡ್ಡ ದೇವಸ್ಥಾನಗಳು ದೊಡ್ಡ ದೊಡ್ಡ ದೇವಸ್ಥಾನಗಳು ಸರ್ಕಾರ ದೇವಸ್ಥಾನಗಳು ಟೆನ್ ಪರ್ಸೆಂಟ್ ಹಣನ ಅದರಿಂದ ತೆಗೆದು ಅರ್ಚಕರಿಗೆ ಮತ್ತು ಆ ಚಿಕ್ಕ ಚಿಕ್ಕ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋಕ್ಕೆ ಒಂದು ಕಾನೂನನ್ನು ತೆಗೆದುಕೊಂಡು ಆದರೆ ನಮಗೆ ಶಾಕ್ ಏನಪ್ಪಾ ಅಂದರೆ ಇದು ಜನರಿಗೆ ಬಡವರಿಗೆ ಬಡ ದೇವಸ್ಥಾನಗಳಿಗೆ ಹಳ್ಳಿರೋ ದೇವಸ್ಥಾನಗಳಿಗೆ ಗ್ರಾಮೀಣ ದೇವಸ್ಥಾನಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅದು ಎಲ್ಲಿ ಒಂದು ಕೋಟಿಗಿನ್ನ ಎಷ್ಟು ಜಾಸ್ತಿ ಆದಾಯ ಕಡೆ ದೇವಸ್ಥಾನಗಳಿಗೆ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ರೆ ಅದನ್ನು ಬಿಜೆಪಿಯವರು ಜನತಾದಳದವರು ಸೇರಿ ಧಿಕ್ಕರಿಸಿ ಆ ಅಪ್ಪರ್ ಹೌಸಲ್ಲಿ ಬಿಲ್ನ ಫೇಲ್ ಮಾಡುವಂಥ ಕೆಲಸ ಐತಿಹಾಸಿಕವಾದಂಥ ಒಂದು ತೀರ್ಮಾನವನ್ನು ದೇವರ ವಿರುದ್ಧ ಧರ್ಮದ ವಿರುದ್ಧ ಅರ್ಚಕರ ವಿರುದ್ಧ ಮಾಡಿದಂಥ ತೀರ್ಮಾನ ಇದೆಯಲ್ಲ ಇದು ಖಂಡನೀಯ ನಮಗೆ ಜೂನ್ಗೆ ಲೋಕ ಹೌಸಲ್ಲಿ ಮೆಜಾರಿಟಿ ಬರ್ತದೆ ನಾವು ಗ್ರಾಮೀಣ ಪ್ರದೇಶದ ಮಾರಮ್ಮ ಬಸವಮ್ಮ ಕೆಂಕೇರಮ್ಮ ಇನ್ನೊಂದು ಏನೇ ಏನೇ ಹಳ್ಳಿಗಳಲ್ಲಿರುವಂಥ ದೇವರು ಎಲ್ಲ ಜಾತಿಯ ದೇವರುಗಳು ಎಲ್ಲ ಅದು ವಿಶೇಷವಾಗಿ ಹಿಂದೂ ವರ್ಗದ ದೇವರುಗಳು ಹೇಗೆ ಏನೋ ನಾವು ಪೂಜೆ ಮಾಡ್ತೀವಿ ಗ್ರಾಮ ದೇವತೆಗಳು ಪೂಜೆ ಮಾಡ್ತೀವಿ ಅದನ್ನೆಲ್ಲ ಹಿಂದೆ ಬಂಗಾರಪ್ಪ ಕಾಲದಲ್ಲಿ ಆರಾಧನೆ ಅಂತ ಇಂಥ ಸಣ್ಣ ದೇವಸ್ಥಾನಕ್ಕೆ ಗುಡಿ ಗುಂಡಾರಗಳಿಗೆ ಸುಣ್ಣ ಬಂಡವಾಳಕ್ಕೆ ಒಂದು ಹತ್ತಾರು ಸಾವಿರ ರೂಪಾಯಿ ಅಂತ ಪ್ರಾರಂಭ ಮಾಡಿ ಸಮಿತಿ ಬಂದ ಅದಕ್ಕೆ ಇವತ್ತು ವಿರೋಧ ಮಾಡಿದ್ದು ನಿಜವಾಗ್ಲೂ ಇದು ಈ ಸಂದರ್ಭ ಹೇಳಿಕೆ ನಾನು ಬಯಸ್ತೇನೆ ಹೇಳಿಕೆ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅದಕ್ಕೋಸ್ಕರ ನೀವು ನಾನು ಸೀಟ್ ತಂದು ಕೊಡಿ ಅಂತ ಇದೆಯಲ್ಲ ಇದು ಪ್ರೈಮ್ ಮಿನಿಸ್ಟ್ರ ಮೌನತೆ ಬಿ ಜೆ ಪಿ ಸಂಸದರು ಮೌನತೆ ಮೌನ ಸಮ್ಮತಿ ಅಲ್ಲವೇ ಮೌನವಾಗಿದ್ದರೆ ಸಮ್ಮತಿ ವೈಯಕ್ತಿಕ ಬೇಡ ಇಲ್ಲ ಇಷ್ಟೊತ್ತಿಗೆ ನಾವಾಗಿದ್ದರೆ ಪಾರ್ಟಿದ ಎಕ್ಸ್ಪ್ಲೇನ್ ಮಾಡ್ತೀವಿ ಪಾರ್ಟಿಯಿಂದ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂದರೆ ಅವ್ರಿಗೆ ಇದನ್ನು ಹೋಗಿ ಏನು ಬಿ ಜೆ ಪಿ ಭಾವನೆ ಇದೆ ಆ ಭಾವನೆ ಅನಂತಕುಮಾರ್ ಅವ್ರ ಕೇಳಿ ಮಾತಾಡಿಸ್ತಾ ಇದ್ದಾರೆ ಇದು ಖಂಡನೀಯ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಜನರಿಗೆ ಎಲ್ಲರೂ ಕೂಡ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ ಇದರ ವಿರುದ್ಧ ಹೋರಾಟ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ನಮ್ಮ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿಕೊಡ್ಬೇಕು ಹಿಂದೆ ಪ್ರೈಮ್ ಮಿನಿಸ್ಟರು ಏನು ಭಾಷಣ ಮಾಡಿದ್ದಾರೆ ಅದರ ಬಗ್ಗೆ ಕೂಡ ತಾವೆಲ್ಲ ಆಲೋಚನೆಯನ್ನು ಮಾಡಬೇಕು ಹೇಳೋದೊಂದು ಮಾಡೋದೊಂದು ಇದರ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಈ ಗುಲ್ಬರ್ಗದ ಈ ಒಂದು ಗಂಡು ಭೂಮಿಯಿಂದ ಮಾತಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಇವತ್ತು ಅರವತ್ ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಶರಣ ಪ್ರಕಾಶ್ ಅವರು ಪ್ರಿಯಾಂಕ್ರವರು ಮತ್ತು ನಮ್ಮ ಅಜಯ್ ಅವರು ಮತ್ತು ನಮ್ಮ ದರ್ಶನಪುರವರು ದರ್ಶನಪುರ ಅಲ್ಲ ಅಲ ಪಾರ್ಟಿ ನಾವೆಲ್ಲ ಸೇರಿ ನಿಂತ್ಕೊಂಡು ಅಭಿವೃದ್ಧಿಗೆ ಈ ಭಾಗಕ್ಕೆ ಫೌಂಡೇಶನ್ ಸ್ಟೋನ್ ಅಡಿಪಾಯವನ್ನು ಸಮರ್ಪಕವಾಗಿ ಮಾಡಲಿಕ್ಕೆ ನಾವೆಲ್ಲ ಇವತ್ತು ಬಂದಿದೆ ಯಡಪಾ ಬಹಳ ಜನ ಕಾಂಗ್ರೆಸ್ ಪಾರ್ಟಿಗೆ ಬರಕ್ಕೆ ಸಿದ್ಧವಾಗಿದ್ದಾರೆ ನಿನ್ನೆ ಮೂರು ಜನ ಬಿಜೆಪಿ ಒಬ್ಬರು ಜಯಪ್ರಕಾಶ್ ಹೆಗಡೆ ಅವ್ರ ಚೇರ್ಮನ್ ಮಾಡೋದು ಅವ್ರು ಬಂದು ಸೇರ್ಕೊಂಡು ಸುಕುಮಾರ್ ಶೆಟ್ಟಿ ಸೇರ್ಕೊಂಡು ಇವ್ರು ಬಂದು ಸೇರ್ಕೊಂಡು ಬಹಳ ಜನ ಇದ್ದಾರೆ ಸಿಟ್ಟಿಂಗ್ ಎಂ ಪಿಸು ಬಂದು ನಾನು ಕೇಳಿದ್ದಾರೆ ಇಲ್ಲ ಅಂತ ನಾನು ಐ ಡೋಂಟ್ ವಾಂಟ್ ಟು ಡಿಸ್ಕೋಸ್ ಸಿಟ್ಟಿಂಗ್ ಎಂ ಪಿಸು ಮೂರು ಜನ ಬಂದು ಕೇಳಿದಾರೆ ನಾನು ಡಿಸ್ಕೋಸ್ ಮಾಡಲಿಕ್ಕೆ ನಾನು ಯಾರಿಲ್ಲ ಆ